ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಅಳ್ಳಿಟ್ಟು ಉಂಡೆ ಅಂತಾರಲ್ಲ, ಅದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ವಲ್ಪ ಒಂದು ಕಪ್ ಶೇಂಗಾವನ್ನು ತಗೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಬೇಳೆಯನ್ನು ಮಾಡಿ ಕೂಡ ಇಟ್ಕೊಂಡಿರಬೇಕು. ಈಗ ಅಳ್ಳಿಟ್ಟು ಹಿಟ್ಟಿಗೆ ಅದು ಬೇಳೆ ಮಾಡ್ಕೊಂಡಿರುವ ಶೇಂಗಾವನ್ನು ಕೂಡ ಹಾಕೋಬೇಕು. ಹಾಗೆ ಒಂದು ಕಪ್ಪಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕೋಬೇಕು. ಹಾಗೆ 4 ಏಲಕ್ಕಿ ಕೂಡ ಪೌಡ್ರ್ ಮಾಡಿ ಹಾಕೋಬೇಕು. ಹಾಗೆ ಬೆಲ್ಲದ ದಾನ ಕೂಡ ಹಾಕೋಬೇಕು. ಈ ಬೆಲ್ಲದ ದಾನ ಕೂಡ ಒಂದು ಎಳೆ ಪಾಕ ಕೂಡ ಬಂದಿರಬಾರ್ದು. ಹಾಗೆ ಬೆಲ್ಲ ಮೆಲ್ಟ್ ಆಗಿದ್ದರೆ ಸಾಕು ನೀರಲ್ಲಿ. ಈಗ ಉಳಿದಿರುವ ಬೆಲ್ಲದ ದಾನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕೈಯಲ್ಲಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ತೊಗೊಂಡು ಉಂಡೆಗಳನ್ನಾಗಿ ಮಾಡ್ಕೊಂಡ್ಬಿಟ್ರೆ ಉಂಡೆಗಳು ಕೂಡ ರೆಡಿ ಆಗೋಗ್ಬಿಡುತ್ತೆ. ನೋಡಿ ಯಾವ ಥರ ಅಂದರೆ ಈ ಥರ ಅಳ್ಳಿಟ್ಟು ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ಶಿವರಾತ್ರಿಗೆ ಹಾಗೆ ನಾಗರ ಪಂಚಮಿಗೆ ಪ್ರಮುಖವಾದ ಉಂಡೆ ಅಂತಲೇ ಹೇಳ್ಬೋದು. ಒಂದು ಸಾರಿ ಇದು ಉಂಡೆನ ಟ್ರೈ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ,.